ನಮಸ್ತೆ. ಅಂಚೆಗೆ ಹೋಗದ ಪತ್ರ ಈ ಬುಕ್ಕಿಂದ ನೆಕ್ಸ್ಟ್ Chapter ಏನಂತ ಅಂದರೆ, ಸೂಕ್ತ ಕೈಗಳಲ್ಲಿ ಬೆಳೆಯುವುದಕ್ಕೆ ಸರಿಸಾಟಿ ಬೇರೆ ಇಲ್ಲ ಅಂತ. ಅಂದರೆ ಒಂದು ಒಳ್ಳೆ ಹ್ಯಾಂಡಲ್ಲಿ ನಾವು ಇದ್ದರೆ ಅದಕ್ಕಿಂತ ಒಂದು ಬೆಸ್ಟ್ ವೇ ಇನ್ನೊಂದಿಲ್ಲ ಅನ್ನೋದು ಈ ಒಂದು Chapter ಹೇಳ್ತಾ ಇದೆ. ಸೊ ಎಲ್ಲೆಲ್ಲಿ ನಮ್ಗೆ ಇದನ್ನು ಅರ್ಥ ಮಾಡ್ಸೋಕ್ಕೆ ಅವರು ಎಕ್ಸಾಂಪಲ್ಸ್ ಕೊಟ್ಟಿದ್ದಾರೆ ನೋಡೋಣ. ಮೊದಲನೇದು ಅವ್ರು ತಗೊಂಡಿರುವಂಥ ಎಕ್ಸಾಂಪಲ್ ಏನಂದರೆ, ಒಬ್ಬರು ಫಾರ್ ಎಕ್ಸಾಂಪಲ್ ಈಗ ಕನ್ನಡ ಮೀಡಿಯಮಲ್ಲಿ ಓದಿರ್ತೀವಿ. ಕನ್ನಡ ಮೀಡಿಯಮಲ್ಲಿ ಓದ್ಬಿಟ್ಟು ಇಂಗ್ಲೀಷ್ ಮಾತಾಡೋದು ಅಂತ ಅಂದರೆ ನಮಗದು ತುಂಬಾ ಲೈಕ್ ಎಲ್ರ ಮುಂದೆ ಮಾತಾಡೋಕ್ಕೆ ಆಗ್ತಾ ಇರಲ್ಲ, ಒಂಥರ ಮುಜುಗರ ಆಗ್ತಾ ಇರುತ್ತೆ. ಇದೊಂದು ದೊಡ್ಡ ದೌರ್ಬಲ್ಯ, ಇಂಗ್ಲೀಷ್ ಗೊತ್ತಿಲ್ಲದೆ ಇರೋದೇ ಒಂದು ದೊಡ್ಡ ದೌರ್ಬಲ್ಯ ಅಂತ ಅನಿಸುತ್ತೆ. ಅಥವಾ ಬೇರೆ ಯಾವ ಭಾಷೆ ಗೊತ್ತಿಲ್ಲದೆ ಇದ್ರೂ ನಮ್ಗೊಂದು ಭಾಷೆ ಗೊತ್ತಿರುತ್ತೆ, ಬೇರೆ ಭಾಷೆಗಳು ಗೊತ್ತಿರಲ್ಲ. ಅವಾಗ ಏನನ್ಸುತ್ತೆ ಅಲ್ಲಿ ಹೋದಾಗ, ಅಯ್ಯೋ ಇವ್ರ ಜೊತೆ ಮಾತಾಡೋಕ್ಕೆ ಕಷ್ಟ ಆಗುತ್ತೆ, ಇವ್ರ ಬದಲು ನಾವು ಇವ್ರನ್ನೇ ಫ್ರೆಂಡ್ ಮಾಡ್ಕೊಳ್ಳೋಣ ಅಂತ ಅನ್ಸಕ್ಕೆ ಸ್ಟಾರ್ಟ್ ಆಗುತ್ತೆ. ನಮಗೆ ಯಾವ ಭಾಷೆ ಗೊತ್ತಿದೆ ಅದು ಬಿಟ್ಟು ಬೇರೆದೆಲ್ಲ ನಮಗೆ ಬಹಳ ಕಷ್ಟ ಅಂತ ಅನ್ಸಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ನನ್ನ ವೀಕ್ನೆಸ್ ಅಂತ ಅನ್ಸಕ್ಕೆ ಸ್ಟಾರ್ಟ್ ಆಗುತ್ತೆ, ದೌರ್ಬಲ್ಯ ಅನ್ಸಕ್ಕೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಇವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ, ಹೌದು ಅದು ದೌರ್ಬಲ್ಯ, ಆದರೆ ಆ ದೌರ್ಬಲ್ಯನ ನಾನು ಒಂದು ವರ್ಷ ಒಳ್ಳೆ ಸ್ಪೋಕನ್ ಇಂಗ್ಲೀಷ್ ಕ್ಲಾಸಿಗೆ ಹೋಗಿ 1 ಇಯರ್ ಅದನ್ನು ಕಂಪ್ಲೀಟಾಗಿ ಆ ಭಾಷೆ ಕಲಿಯೋದಕ್ಕೇ ನಾನು ಕಮಿಟ್ಮೆಂಟ್ ಕೊಟ್ಟು ನಾನು ಅದನ್ನು ಟ್ರೈನಿಂಗಲ್ಲಿ ತರಬೇತಿಗೆ ಹೋಗಿದ್ದೆ. ಆದರೆ ನಾನು ಆ ಒಂದು ದೌರ್ಬಲ್ಯ ಕೂಡ ಹೋಗಿಸ್ಕೋಬೋದು. ಇಲ್ಲಿ ನಾವೇನು ನೋಡಬೇಕು ಅಂದರೆ, ಒಳ್ಳೆ ಸ್ಪೋಕನ್ ಇಂಗ್ಲೀಷ್ ಕ್ಲಾಸ್, ನಾವು ಯಾವ ಭಾಷೆ ಕಲಿಬೇಕು ಅಂತ ಇದ್ದೀವಿ ಆ ಭಾಷೆಯಲ್ಲಿ ಆಲ್ರೆಡಿ ನುರಿತ ಅಂದರೆ ಬೆಸ್ಟ್ ಕೋಚ್ ಹತ್ರ ನಾವು ಹೋಗಬೇಕು ಅಂತ. ಒಂದು ಒಳ್ಳೆ ಕೋಚ್ ಹತ್ರ ಅವರ ಕೆಳಗಡೆ ನಾವು ಕಲಿಯೋದ್ರಿಂದ ಒಂದು ವರ್ಷದಲ್ಲೇ ಇಷ್ಟು ವರ್ಷ ಕಲಿತೇ ಇರೋದನ್ನ ಕೂಡ ನಾವು ಕಲಿಬಹುದು ಅಂತ ಇಲ್ಲಿ ಬರ್ತಾ ಇರೋದು. ಅದೇ ಥರ ನಾವು ಎಷ್ಟೊಂದು ಅನುಭವಗಳು ನಮ್ಮ ಲೈಫಲ್ಲಿ ಆಗಿರುತ್ತೆ. ಗಾಡಿ ಕೆಟ್ಟಿರುತ್ತೆ, ನಾವು ಯಾವುದೋ ಒಂದು ಗ್ಯಾರೇಜಿಗೆ ಬಿಟ್ಟಿರ್ತೇವೆ. ಸೊ ಹೋಗ್ತೀವಿ, ರೆಡಿ ಆಯ್ತಾ ಗಾಡಿ, ರೆಡಿ ಆಯ್ತಾ ಗಾಡಿ ಅಂತ ಕೇಳ್ಕೊಂಬರ್ತೀವಿ, ಇನ್ನೂ ಇಲ್ಲ ಇನ್ನೂ ಇಲ್ಲ ಅಂತಾನೆ ಇರ್ತಾರೆ. ಅದೇ ನಾವು ಒಂದು ಒಳ್ಳೆ ಹ್ಯಾಂಡ್ ಅಂದರೆ ಒಂದು ಒಳ್ಳೆ ಸರ್ವಿಸ್ ಸ್ಟೇಷನ್ಗೆ ಬಿಡ್ತೀವಿ, ಆಲ್ರೆಡಿ ಸ್ಕಿಲ್ಡ್ ಮತ್ತು ಒಳ್ಳೆ ಪೀಪಲ್ ಇರುವಂತಹ, ಏನು ತುಂಬ ಜನ ಕೆಲಸ ಮಾಡೋಕ್ಕಿರುವಂತಹ ಅಂಥ ಒಂದು ಸರ್ವಿಸ್ ಸ್ಟೇಷನಿಗೆ ಬಿಟ್ಟಾಗ ನಾವಿಂಥ ಡೇಟ್ ಬೇಕು ಅಂದರೆ ಅಂಥ ಡೇಟ್ಗೆ ಗಾಡಿಯನ್ನು ಕೊಡ್ತಾರೆ. ಇವೆರಡರಲ್ಲಿ ನಾವೇನು ನೋಡಬಹುದು, ಗ್ಯಾರೇಜ್ ಅನ್ನೋದು ಒಂದೇ, ಆದರೆ ಎಲ್ಲಿ ನಾವು ಬಿಟ್ಟಿದ್ದೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಬೆಸ್ಟ್ ಸ್ಕಿಲ್ಡ್ ಪೀಪಲ್ ಇರುವಂತಹ ಸರ್ವಿಸ್ ಸ್ಟೇಷನ್ಗೆ ನಾನು ಬಿಟ್ಟಿದ್ದೆ ಆದರೆ, ಒಳ್ಳೆ ಸಿಸ್ಟಮ್ ಇರುವಂತಹ ಸರ್ವಿಸ್ ಸ್ಟೇಷನ್ಗೆ ಬಿಟ್ಟಿದ್ದೆ ಆದರೆ, ನಾನು ಯಾವಾಗ ಎಕ್ಸ್ಪೆಕ್ಟ್ ಮಾಡ್ತೀನಿ ಆವಾಗ ಗಾಡಿ ಸಿಗುತ್ತೆ. ಬೇರೆ ಗ್ಯಾರೇಜಲ್ಲಿ ಸಿಗೋದಕ್ಕಿಂತ ಇಲ್ಲಿ ಸಿಗುತ್ತೆ. ಇಲ್ಲಿ ನಾನು ನೋಡಬೇಕಾಗಿರೋದು ಒಂದು ಗಾಡಿನ ಬಿಡಬೇಕಾದ್ರೂ ಕೂಡ ನಾನು ಬೆಸ್ಟ್ ಪ್ಲೇಸ್ನ ನೋಡಿ ಬಿಡಬೇಕು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅಂದರೆ ಅದು ಸಿಕ್ಬಿಟ್ರೆ ನಮಗೆ ಬೇರೆ ಸರಿಸಾಟಿ ಇಲ್ಲ ಅನ್ನೋದು ಇವ್ರು ಹೇಳ್ತಾ ಇರುವಂಥದ್ದು. ನೆಕ್ಸ್ಟ್ ಬಂದ್ಬಿಟ್ಟು ಒಂದು ದೌರ್ಬಲ್ಯ, ನಮ್ಮ ಒಂದು ವೀಕ್ನೆಸ್ಸು ನಮ್ಮ ಎಷ್ಟೋ ಪಾಸಿಬಿಲಿಟೀಸ್ನ ಕೂಡ ಕಿಲ್ ಮಾಡುತ್ತಂತೆ. ಆದರೆ ಅದೇ ಒಂದು ವೀಕ್ನೆಸ್ನ ನಾವು ಕಿಲ್ ಮಾಡಿದ್ರೆ ನಮ್ಮ ಲೈಫಲ್ಲಿ ಎಷ್ಟೊಂದು ಪಾಸಿಬಿಲಿಟೀಸ್ನ ನಾವು ಸೃಷ್ಟಿ ಮಾಡ್ಕೋಬಹುದು ಅಂತ ಹೇಳ್ತಾ ಇದ್ದಾರೆ. ಸೊ ನೋಡ್ಕೊಳ್ಳೋಣ ನಮ್ಮ ವೀಕ್ನೆಸ್ ಏನಿದೆ, ಅದು ವೀಕ್ನೆಸ್ ಅಂತ ಅನ್ಕೊಳ್ಳೋದಕ್ಕಿಂತ ಆ ವೀಕ್ನೆಸ್ನ ನಾನು ಸ್ಟ್ರೆಂತ್ ಆಗಿ ಕನ್ವರ್ಟ್ ಮಾಡ್ಕೊಳ್ಳೋದು ಹೇಗೆ ಅನ್ನೋದ್ರ ಮೇಲೆ ಇಲ್ಲಿ ನಾವು ವರ್ಕ್ ಮಾಡೋಣ. ಸೊ ಇವ್ರು ಏನು ಹೇಳ್ತಾರೆ ಅಂದರೆ, ಒಂದು ಕ್ರಮಬದ್ಧವಾದ ವ್ಯವಸ್ಥಿತ ತರಬೇತಿಯ ಮೂಲಕ ನಾವು ಯಾವ ಕ್ಷೇತ್ರದಲ್ಲಿ ಬೆಳಿಬೇಕು ಅಂದ್ಕೊಂಡಿದ್ದೀವಿ ಅಲ್ಲಿ ನಾವು ಸೆಲೆಕ್ಟ್ ಮಾಡ್ಕೊಬೇಕಾಗಿರೋದು ಏನು ಅಂತ ಅಂದರೆ, ಈ ಫೀಲ್ಡಲ್ಲಿ ಯಾರು ಸಿಸ್ಟಮೆಟಿಕ್ ಆಗಿ ಒಂದು ತರಬೇತಿಯನ್ನು ಕೊಡ್ತಾರೆ ನಾನು ಈ ಕ್ಷೇತ್ರದಲ್ಲಿ ಬೆಳೆಯೋಕ್ಕೆ ಅನ್ನೋದ್ರ ಮೇಲೆ ನಾವು ಆಯ್ಕೆ ಮಾಡ್ಕೊಬೇಕು, ನಾವು ಒಂದು ಉತ್ತಮ ಸ್ಥಿತಿಗೆ ಹೋಗಬೇಕು ಅಂತ ಅಂದರೆ ಅಂತ ಹೇಳ್ತಾ ಇದ್ದಾರೆ. ಸೊ ಇವಾಗ ನಾನು ಓಡಬೇಕು ಅಂದರೆ ನಾನು ಓಡ್ಬೋದು. ಸುಮ್ಮನೆ ನಾನು ಒಂದು ಸ್ಟೇಟ್ ಲೆವೆಲ್, ತಾಲೂಕ್ ಲೆವೆಲ್ ಆಡಬೇಕು ಅಂದರೆ ಒಂದು ಅದಕ್ಕೆ ಸಂಬಂಧಪಟ್ಟದ ಒಂದು ಕೋಚ್ ಹತ್ರ ನಾವು ಕಲ್ತ್ಕೋಬೋದು. ಆದರೆ ನಾನು ಇಂಟರ್ನ್ಯಾಷನಲ್ ಲೆವೆಲ್ಗೆ ಪಾರ್ಟಿಸಿಪೇಟ್ ಮಾಡಬೇಕು ಸ್ಪೋರ್ಟ್ಸಲ್ಲಿ ಅಂದಾಗ ನಾನು ಯಾವ ಕೋಚನ್ನ ತಗೋಬೇಕು? ಸೊ ತಾಲೂಕ್ ಲೆವೆಲ್ ಕೋಚನ್ನ ನಾನು ಇಟ್ಕೊಂಡು ನಾನು ಇಂಟರ್ನ್ಯಾಷನಲ್ ಮ್ಯಾಚ್ ಆಡ್ಲಿಕ್ಕೆ ಆಗಲ್ಲ. ಇಂಟರ್ನ್ಯಾಷನಲ್ ಮ್ಯಾಚ್ಗೆ ಹೋಗಬೇಕು ಅಥವಾ ಇಂಟರ್ನ್ಯಾಷನಲ್ ನಾನು ಪಾರ್ಟಿಸಿಪೇಟ್ ಮಾಡಬೇಕು ಅಂದರೆ ಅದರಲ್ಲಿ ಏನು ಹೇಳ್ತಾರೆ, ಬೆಸ್ಟ್ ಕೋಚನ್ನ ನಾನು ಸೆಲೆಕ್ಟ್ ಮಾಡ್ಕೊಬೇಕಾಗತ್ತೆ. ಆ್ಯಂಡ್ ಬೆಸ್ಟ್ ಕೋಚ್ ಸಿಗೋದಿದೆಯಲ್ಲ, ಅದಕ್ಕಿಂತ ಇನ್ನೊಂದು ಸರಿಸಾಟಿ ಇಲ್ಲ ಅಂತ ಇವ್ರು ಹೇಳ್ತಾ ಇರೋದು. ಅದೇ ನಮಗೆ ತುಂಬ ಇಂಪಾರ್ಟೆಂಟಾಗಿ ಬೇಕಾಗಿರೋದು ಅಂತ. ಅದಕ್ಕೆ ಎಕ್ಸಾಂಪಲ್ ಸಾಕಷ್ಟು ಕೊಟ್ಟಿದ್ದಾರೆ. ಬರೀ ಸ್ಪೋರ್ಟ್ಸ್ ಅಂತ ಅಲ್ಲ, ನೀವೇನೋ ಬರಿಬೇಕು ಅಂತ ಅನ್ಕೊಳ್ಳಿ, ಒಳ್ಳೆ ಬರಹಗಾರರು, ಅದರಲ್ಲೂ ಕೂಡ ನಾವು ಒಳ್ಳೆ ಬರಹಗಾರರ ಹತ್ರ ಹೇಗೆ ಬರಿಬೇಕು ಅಂತ ತಿಳ್ಕೋಬೇಕು. ನೀವು ಚೆನ್ನಾಗಿ ಬೆಳಿಬೇಕು ಅಂದರೆ ಆ ಫೀಲ್ಡಲ್ಲಿ ಚೆನ್ನಾಗಿ ನುರಿತ ಒಂದು ಪ್ರಾವೀಣ್ಯತೆ ಹೊಂದಿರೋರ ಹತ್ರ ನಾವು ತಗೋಬೇಕಾಗತ್ತೆ ಕೋಚಿಂಗ್ನ ಅಂತ ಹೇಳ್ತಾ ಇದ್ದಾರೆ. ಅದು ಯಾವುದಾದ್ರೂ ಆಗಿರಲಿ, ಚೆಸ್ ಆದರೂ ಆಗಿರಲಿ, ಧ್ಯಾನ ಆಗಿರಲಿ, ಯೋಗ ಆಗಿರಲಿ, ಆಧ್ಯಾತ್ಮ ಆಗಿರಲಿ, ಯಾವುದೇ ಆಗಿರಲಿ, ಒಂದು ಬೆಸ್ಟ್ ಕೋಚ್ ಕೆಳಗಡೆ ಕಲ್ತ್ರೆ ಆ ಕ್ಷೇತ್ರದಲ್ಲಿ ನಾವು ಉನ್ನತ ಮಟ್ಟಕ್ಕೆ ಬೆಳಿಬೋದು. ಸುಮ್ಮನೆ ಬೆಳಿಬೇಕು ಅಂದರೆ ಯಾವುದಾದ್ರೂ ಓಕೆ, ಬಟ್ ಉನ್ನತ ಮಟ್ಟಕ್ಕೆ ಬೆಳಿಬೇಕು ಅಂದರೆ ನಾವು ಒಂದು ಒಳ್ಳೆ ಹ್ಯಾಂಡ್ ಅಂದರೆ ಸೂಕ್ತ ಕೈಗಳಲ್ಲಿ ನಾವು ಬೆಳೆಯೋದು ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತಾ ಇದ್ದಾರೆ. ಮೊಹಮ್ಮದ್ ಅಲಿ ಅವರು ಒಂದು ಮಾತು ಹೇಳಿದಾರಂತೆ, ಅದೇನಂದ್ರೆ, ನನ್ನ ತರಬೇತಿಯ ಪ್ರತಿ ಕ್ಷಣವನ್ನು ನಾನು ದ್ವೇಷಿಸುತ್ತಿದ್ದೆ. ಅಂದರೆ ನನ್ನ ಒಂದು ಟ್ರೈನಿಂಗ್, ನಾನು ಇವಾಗ ಇದನ್ನು ಕಲಿಬೇಕು ಅಂದ್ರೆ ಯುದ್ಧಕ್ಕೆ ಏನು ಬೇಕು, ಫೈಟಿಂಗ್ ಕಲಿಯಕ್ಕೆ ಹೋಗಿರ್ತಾರೆ.
ಸೊ ಏನಾಗುತ್ತೆ, ನಾವು ಪ್ರತಿ ಕ್ಷಣ ಆ ತರಬೇತಿಯನ್ನು ಹೇಟ್ ಮಾಡ್ತಾ ಇದ್ದೆ ನಾನು, ಏನಪ್ಪ ಇಷ್ಟೊಂದು ಕಷ್ಟಪಡಬೇಕಾ ಅಂತ. ಆದರೆ ಆ ಟ್ರೈನಿಂಗ್ನ ನಾನು ಬಿಡಲ್ಲ, ಯಾಕೆ ಅಂದರೆ ಅದನ್ನು ಬಿಟ್ಟರೆ ನನ್ನ ಜೀವನ ಪರ್ಯಂತ ಕಷ್ಟಪಡಬೇಕಾಗತ್ತೆ ಅಂತ. ಇಲ್ಲಿ ನಾವು ನೋಡ್ಕೊಬೇಕಾಗಿರೋದೇನೆಂದರೆ, ನಮ್ಮ ಲೈಫ್ಗಳಲ್ಲಿ ನಾವೇನು ಮಾಡ್ತೀವಿ, ನಮಗೆ ಹಣ ಬೇಕು ಅಂತೀವಿ. ಆದರೆ ಹಣ ಸಂಪಾದನೆಗೆ ಯಾವ್ಯಾವ ದಾರಿಗಳಿದೆ, ಯಾವ್ಯಾವ ಅವಕಾಶಗಳಿವೆ ಅದನ್ನು ನಾವು ನೋಡೋದೇ ಇಲ್ಲ. ಇನ್ ಕೇಸ್ ಅವಕಾಶ ನಮಗೆ ಸಿಕ್ಕಿದ್ರೂ ಕೂಡ ನಾವೇನು ಮಾಡ್ತೀವಿ, ಅಯ್ಯೋ ಟ್ರೈನಿಂಗೆಲ್ಲ ಬರೋಕ್ಕಾಗಲ್ಲ, ಟ್ರೈನಿಂಗ್ ಎಲ್ಲ ತೊಗೊಳಕ್ಕಾಗಲ್ಲ ಅಂತೀವಿ. ಅದು ಯಾವುದಾದ್ರೂ ಆಗಿರಲಿ, ಇವತ್ತು ನಮಗೆ ಕಪಲ್ಸ್ ವರ್ಕ್ಶಾಪ್ ಆಗಿರ್ಬೋದು, ಪೇರೆಂಟ್ಸ್ ವರ್ಕ್ಶಾಪ್ ಆಗಿರ್ಬೋದು, ಸ್ಟೂಡೆಂಟ್ಸ್ ವರ್ಕ್ಶಾಪ್ ಆಗಿರ್ಬೋದು, ಯಂಗ್ಸ್ಟರ್ಸ್ ವರ್ಕ್ಶಾಪ್, ಈ ಥರ ಸಾಕಷ್ಟು ಇದೆ. ಲವರ್ಸ್ಗೂ ಕೂಡ ವರ್ಕ್ಶಾಪ್ಗಳು ಸ್ಟಾರ್ಟ್ ಆಗಿದೆ. ನಮ್ಮ ದೇಶದಲ್ಲಿ ಇನ್ನೂ ಅದು ಬಹಳ ಕಡಿಮೆ, ಇನ್ನೂ ಸ್ಟಾರ್ಟ್ ಆಗಿಲ್ಲ ಅಂದ್ಕೊಳ್ತೀನಿ. ಆ್ಯಂಡ್ ಕರ್ನಾಟಕದಲ್ಲಂತೂ ಇಲ್ಲವೇ ಇಲ್ಲ. ಬೇರೆ ಬೇರೆ ಕಂಟ್ರಿಯಲ್ಲಿ ಲವರ್ಸ್ ವರ್ಕ್ಶಾಪ್ ಕೂಡ ಇದೆ. ಆದರೆ ನಾವೇನು ಮಾಡ್ತೀವಿ, ಲವ್ ಮಾಡೋದಕ್ಕೆ ವರ್ಕ್ಶಾಪ್ಗೆ ಹೋಗ್ಬೇಕಾ, ಮದುವೆ ಆಗೋದಕ್ಕೆ ವರ್ಕ್ಶಾಪ್ಗೆ ಹೋಗ್ಬೇಕಾ, ಪೇರೆಂಟ್ಸ್ ಲೈಫ್ ಲೀಡ್ ಮಾಡೋದಕ್ಕೆ ವರ್ಕ್ಶಾಪ್ಗೆ ಹೋಗ್ಬೇಕಾ ಅಂತ ಅಂದ್ಕೊಳ್ತೀವಿ. ಆದರೆ ಸಾಮಾನ್ಯ ಜೀವನ ನಡೆಸೋದಕ್ಕೆ ಯಾವ ತರಬೇತಿಗಳು ಅವಶ್ಯಕತೆ ಇಲ್ಲ. ಆದರೆ ಉನ್ನತವಾದಂಥ ಜೀವನ ನಾನು ನಡೆಸಬೇಕು ಅಂದರೆ ಎಲ್ಲ ಕ್ಷೇತ್ರದಲ್ಲೂ ಕೂಡ, ಅದು ಸಂಬಂಧಗಳಾಗಿದ್ದರೂ ಕೂಡ ನಾನು ಒಂದು ನುರಿತ ತಜ್ಞರ ಹತ್ರ, ಆ ಕ್ಷೇತ್ರದಲ್ಲಿ ಬೆಳೆದಿರೋರ ಹತ್ರ ನಾನು ಕೋಚಿಂಗ್ ತಗೊಳ್ಳೇಬೇಕಾಗತ್ತೆ. ನಾನು ತರಬೇತಿ ತಗೊಳ್ಳಲ್ಲ, ಆದರೆ ಬೆಳಿಬೇಕು ಅಂದರೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ತರಬೇತಿನ ನಾವು ಯಾರ್ಯಾರ ಕೈಲೋ ತಗೊಳ್ಳೋದು ಅಲ್ಲ, ಸೂಕ್ತ ಹ್ಯಾಂಡ್, ಸೂಕ್ತ ಕೈಗಳ ಹತ್ರ ನಾವು ಬೆಳೆದ್ರೆ ಅದಕ್ಕಿಂತ ಸರಿಸಾಟಿ ಇನ್ನೊಂದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಈಗ ನಾವೆಲ್ಲರೂ ನಮ್ಮ ಲೈಫಲ್ಲಿ ನೋಡಬೇಕಾಗಿರೋದೇನಂತ ಅಂದರೆ, ನಾವು ಬೆಳೆಯೋದಕ್ಕೆ ನೀವು ಯಾವ ಕ್ಷೇತ್ರದಲ್ಲಿ ಬೆಳಿಬೇಕು ಅಂದ್ಕೊಂಡಿದ್ದೀರಾ, ಯಾವ ಸಂಬಂಧದಲ್ಲಿ ಬೆಳಿಬೇಕು ಅಂದ್ಕೊಂಡಿದ್ದೀರಾ, ಅದಕ್ಕೆ ಬೇಕಾದಂತಹ ಆ ಕ್ಷೇತ್ರದಲ್ಲಿ ಆಲ್ರೆಡಿ ಅದನ್ನು ವರ್ಕೌಟ್ ಮಾಡಿರುವಂತಹ, ಅದರಲ್ಲಿ ಒಂದು ಸಕ್ಸಸ್ನ ಕಂಡಿರುವಂತಹ ವ್ಯಕ್ತಿಗಳಿಂದ ನಾವು ಕಲ್ತ್ರೆ, ಬೆಸ್ಟ್ ಕೋಚ್ನ ಇಟ್ಕೊಂಡು ನಾವು ನಮ್ಮ ಲೈಫಲ್ಲೇ ಆಗಿರ್ಬೋದು ಅಥವಾ ಕ್ಷೇತ್ರಗಳಲ್ಲಾಗಿರ್ಬೋದು, ಬೇರೆ ಬೇರೆ ಡಿಫ್ರೆಂಟ್ ಫೀಲ್ಡಲ್ಲಾಗಿರ್ಬೋದು ಕಲ್ತ್ರೆ ಡೆಫಿನೆಟ್ಲಿ ನಾವು ಕೂಡ ತುಂಬ ಉನ್ನತ ಒಂದು ಲೈಫ್ನ ಲೀಡ್ ಮಾಡ್ಬೋದು ಅನ್ನೋದು ಈ ಚಾಪ್ಟರ್ನ ಒಂದು ಸಾರಾಂಶ ಆಗಿದೆ. ಈಗ ನಾವು ಯೋಚನೆ ಮಾಡಬೇಕು, ನಮ್ಮ ಕೋಚ್ ಯಾರು, ನಾವು ಎಂಥ ಕೋಚನ್ನ ಸೆಲೆಕ್ಟ್ ಮಾಡಿದ್ದೀವಿ ಅಂತ. ನಮ್ಮ ಲೈಫಲ್ಲಿ ಯಾರು ಕಷ್ಟಗಳನ್ನು ಕೊಟ್ಟು ನಮ್ಮ ತರಬೇತಿಯಲ್ಲಿ ನಮಗೆ ಸ್ಟ್ರಿಕ್ಟಾಗಿ ಇಟ್ಕೊಂಡಿರ್ತಾರೆ, ಅವರೇ ನಿಜವಾದ ಕೋಚ್ ಕೂಡ. ಆ್ಯಂಡ್ ಅಂಥವರ ಕೈಯಲ್ಲಿ ಸಿಕ್ಕಿದ್ರೆ ನಾವು ಗ್ಯಾರಂಟಿ ಲೈಫಲ್ಲಿ ಚೆನ್ನಾಗಿ ಡೆವಲಪ್ ಆಗ್ತೀವಿ ಅಂತ ಹೇಳ್ತಿದ್ದಾರೆ. ನೀವು ನಿಮ್ಮ ಮಕ್ಕಳನ್ನ ಎಲ್ಲಾದರೂ ಸೇರಿಸ್ಬೇಕು ಅಂದರೆ ಡ್ರೈವಿಂಗ್ ಕ್ಲಾಸ್ ಯಾವುದೇ ಆಗಿರ್ಬೋದು, ಬಟ್ ಬೆಸ್ಟನ್ನು ಹುಡುಕಿ. ನಾವು ಹುಡುಕ್ತೀವಿ ಬೆಸ್ಟ್ ಎಲ್ಲಿದೆ, ಬೆಸ್ಟ್. ಒಂದು ಸ್ಕೂಲ್ಗೆ ಮಗುನ ಹಾಕ್ಬೇಕಾದ್ರೆ ಎಷ್ಟು ಸ್ಕೂಲ್ಸ್ ಚೆಕ್ ಮಾಡ್ತೀವಿ ಅಲ್ವಾ, ಒಂದು ಬಟ್ಟೆ ತಗೋಬೇಕು ಅಂದರೆ ಎಷ್ಟು ಅಂಗಡಿಗಳನ್ನ ಹುಡುಕ್ತೀವಿ ಅಲ್ವಾ, ಗೋಲ್ಡ್ ಪರ್ಚೇಸ್ ಮಾಡಬೇಕು ಅಂದರೆ ಹೇಗೆಲ್ಲ ನಾವು ಹುಡುಕ್ತೀವಿ ಅಲ್ವಾ. ಹಾಗೇನೆ ನಮ್ಮ ಜೀವನದಲ್ಲಿ ನಾವು ಬೆಳಿಬೇಕು ಅಂತ ಬಂದಾಗ ಒಳ್ಳೆ ತರಬೇತಿ ಪಡಿಬೇಕು. ತರಬೇತಿನ ಕೊಡೋ ಅಂಥ ವ್ಯಕ್ತಿ ಅಷ್ಟು ನೈಪುಣ್ಯತೆನ ಹೊಂದಿರಬೇಕು. ಅವರ ಕೆಳಗಡೆ ನಾವು ಟ್ರೈನಿಂಗ್ ತೊಗೊಂಡ್ರೆ ನಮ್ಮ ಲೈಫ್ ಚೆನ್ನಾಗಿರುತ್ತೆ. ಸೊ ಥಿಂಕ್ ಮಾಡಿ, ಸೂಕ್ತ ಕೈಗಳಲ್ಲಿ ಬೆಳೆಯುವುದಕ್ಕಿಂತ ಸರಿಸಾಟಿ ಇನ್ನೊಂದಿಲ್ಲ. Thank you.